ರಾಜ್ಯ ಬಿಜೆಪಿಯೊಳಗೆ ಆಂತರಿಕ ಅಸಮಾಧಾನ ಕಾಣಿಸಿಕೊಂಡಿರುವ ಬೆನ್ನಲ್ಲೇ ಇಂದು ಬೆಂಗಳೂರಿನಲ್ಲಿ ನಡೆಯುವಂತಹ RSS baithak ಮಹತ್ವವನ್ನು ಪಡೆದುಕೊಂಡಿದೆ. ಕೇಶವ ಕೃಪಾದಲ್ಲಿ ನಡೆಯುವಂತಹ ಬೈಠಕ್ ಅನ್ನ ಸಂಘ ಪರಿವಾರವು ಮೂರು ತಿಂಗಳ ಮೊದಲೇ ನಿಗದಿ ಮಾಡಿತ್ತು. ಈ ಸಭೆಯಲ್ಲಿ ನಲವತ್ತು ಸಹ ಸಂಘಟನೆಗಳು, ಪ್ರಾಂತೀಯ ಶಾಖೆಗಳ ಪದಾಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಬೈಠಕ್ಗೆ ಅಪೇಕ್ಷಿತರಿಗೆ ಮಾತ್ರ ಆಹ್ವಾನ ಇದೆ. ಆದರೆ ಬಿಜೆಪಿ ರಾಜ್ಯಾಧ್ಯಕ್ಷ b s yeddyurappa ಹಾಗೆ ಪರಿಷತ್ ವಿಪಕ್ಷ ನಾಯಕ k s eshwarappaಗೆ ಈ ಒಂದು ಬೈಠಕ್ಗೆ ಆಹ್ವಾನವೇ ನೀಡಿಲ್ವಂತೆ. ಈ ಬಗ್ಗೆ kolar ದಲ್ಲಿ ಮಾತನಾಡಿರುವಂತಹ ಯಡಿಯೂರಪ್ಪ ತಮಗೆ ಬೈಠಕ್ಗೆ ಆಹ್ವಾನ ನೀಡಿಲ್ಲ, ಪಕ್ಷ ಯಾವ ಮುಖಂಡರು ಕೂಡ ಆ ಒಂದು ಸಭೆಗೆ ಹಾಜರಾಗ್ತಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಇದೇ ಇಪ್ಪತ್ತರಂದು ಆರ್ ಎಸ್ ಎಸ್ ಮುಖಂಡರು ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಮಧ್ಯೆ sandana ಸಭೆಯನ್ನ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಈಗ ಏನು ರಾಜ್ಯ ಬಿಜೆಪಿಯೊಳಗೆ ಆಂತರಿಕ ಅಸಮಾಧಾನ ಭುಗಿಲೆದ್ದ ಬೆನ್ನಲ್ಲೇ ಈಗ ಆರ್ ಎಸ್ ಎಸ್ ನ ಬೈಠಕ್ ಇವತ್ತು ಬೆಂಗಳೂರಿನ ಕೇಶವ ಕೃಪದಲ್ಲಿ ನಡೀತಾ ಇದೆ. ಈಗ ಇದರ ಒಂದು ಹಲವಾರು ಸಹ ಸಂಘಟನೆಗಳು ಹಾಗೆ ಪದಾಧಿಕಾರಿಗಳು ಭಾಗವಹಿಸ್ತಾರೆ. ಆದ್ರೆ ಇನ್ನೊಂದು ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಹಾಗೆ ಈಶ್ವರಪ್ಪನವ್ರಿಗೆ ಆಹ್ವಾನ ನೀಡಿಲ್ಲ ಅಂತ ಹೇಳಿ ಸ್ವತಃ kolar ದಲ್ಲಿ ಯಡಿಯೂರಪ್ಪನವರೇ ಸ್ಪಷ್ಟಪಡಿಸಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಬೆಂಗಳೂರಿನ ಕೇಶವ ಕೃಪದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಮಸೂದ್ ದು ಏನು ನೇರ ಸಂಪರ್ಕ ಬಂದರೆ. ಮಸೂದ್, ಏನು ಇವತ್ತು ಈಗಾಗಲೇ ಬಿಜೆಪಿಯಲ್ಲಿ ಅಸಮಾಧಾನ ಭುಗಿಲೆದ್ದು ಹೊರನೋಟಕ್ಕೆ ಗೊತ್ತಾಗಿದೆ. ಇನ್ನೊಂದು ಈ ಒಂದು ಬೈಠಕ್ ಸಭೆ ಏನಿದೆ ಇದು ಆ ಒಂದು ಸಂಘ ಪರಿವಾರದ್ದು, ಇದಕ್ಕೆ ಆಹ್ವಾನಿಸಿಲ್ವಂತೆ ಯಡಿಯೂರಪ್ಪನವ್ರನ್ನ ಹಾಗೆ ಈಶ್ವರಪ್ಪನವ್ರನ್ನ, ಅಂದ್ರೆ ಮೇಲ್ನೋಟಕ್ಕೆ ಇವರೇ ಹೇಳ್ತಿದ್ರ ಅಥವಾ ನಿಜಕ್ಕೂ ಇವ್ರನ್ನ ಆಹ್ವಾನ ಮಾಡಿಲ್ವಾ ಅಂತ?
ಆ ಪ್ರಭು, ಇವತ್ತು ಬೆಂಗಳೂರಿನ ಕೇಶವ ಕೃಪಾ ಆರ್ ಎಸ್ ಎಸ್ ಕೇಂದ್ರ ಕಚೇರಿನಲ್ಲಿ ಸಮನ್ವಯ ಸಭೆ ನಡೀತಾ ಇದೆ. ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಈ ಸಮನ್ವಯ ಸಭೆ ನಡೆಯುತ್ತೆ. ಮೂರು ತಿಂಗಳ ಮೊದಲೇ ನಿಗದಿ ಆಗಿದ್ದಂತಹ ಸಭೆ. ಈ ಸಭೆಯಲ್ಲಿ ಸಂಘ ಪರಿವಾರದ ಸುಮಾರು ನಲವತ್ತು ಸಹ ಸಂಘಟನೆಗಳು, ಪ್ರಾಂತೀಯ ಮುಖ್ಯಸ್ಥರು, ಸಂಘ ಸಂಘದ ಸಂಚಾಲಕರು ಎಲ್ಲರೂ ಕೂಡ ಪಾಲ್ಗೊಳ್ತಿದ್ದಾರೆ. ಪ್ರಮುಖವಾಗಿ ಚರ್ಚೆ ಆಗುವಂತಹ ವಿಚಾರ ಆ ಸಂಘ ಪರಿವಾರದ ಕಾರ್ಯಚಟುವಟಿಕೆಗಳು ಮತ್ತೆ ಸಂಘ ಪರಿವಾರದ ಕಾರ್ಯಕರ್ತರ ಮೇಲಿನ ನಡೀತಾ ಇದ್ದಂತಹ ನಡೀತಾ ಇರುವಂತಹ ಹಲ್ಲೆ ಪ್ರಕರಣಗಳು ಮತ್ತೆ ಹಾಗೇನೆ ಬರಗಾಲ ಸಂಬಂಧಪಟ್ಟಂತೆ ಚರ್ಚೆ ನಡೆಯುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಅಂದ್ರೆ ಬಿಜೆಪಿನಲ್ಲಿ ಈಗಾಗಲೇ ಅಸಮಾಧಾನ ಭುಗಿಲೆದ್ದಿದೆ. ಒಂದ್ ಕಡೆ ಈಶ್ವರಪ್ಪ ಬಣ, ಇನ್ನೊಂದ್ ಕಡೆ ಯಡಿಯೂರಪ್ಪ ಬಣ ಅಂತ ಡಿವೈಡ್ ಆಗಿದೆ. ನಿನ್ನೆ ಕೂಡ ಶಿವಮೊಗ್ಗದಲ್ಲಿ ಈ ಬಣ ಭಿನ್ನಮತ ಸ್ಫೋಟಗೊಂಡಿತ್ತು. ಇಂಥ ಸಂದರ್ಭದಲ್ಲಿ ಸಮನ್ವಯ ಸಭೆ ನಡೀತಾ ಇರುವಂತದ್ದು ಮಹತ್ವ ಪಡೆದುಕೊಂಡಿದೆ. ಆ ಮೊನ್ನೆ ನಿನ್ನೆವರೆಗೂ ಕೂಡ ಈ ಸಭೆಗೆ ಈಶ್ವರಪ್ಪ ಮತ್ತೆ ಯಡಿಯೂರಪ್ಪ ಆಗಮನ ಮಾಡ್ತಾರೆ. ಮತ್ತೆ ಅವರಿಬ್ಬರನ್ನು ಕೂಡ ಪ್ರತ್ಯೇಕವಾಗಿ ಆರ್ ಎಸ್ ಎಸ್ ಮುಖಂಡರು ಮಾತಾಡಿಸಿ ಆ ಸಂಘರ್ಷ ಶಮನ ಮಾಡುವ ಪ್ರಯತ್ನ ಮಾಡ್ತಾರೆ ಅನ್ನುವಂತಹ ಸುದ್ದಿ ಇತ್ತು. ಆದ್ರೆ ಈ ಒಂದು ಸಭೆಗೆ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಆಗ್ಲಿ ಅಥವಾ ಪರಿಷತ್ ವಿಪಕ್ಷ ನಾಯಕ ಈಶ್ವರಪ್ಪ ಆಗ್ಲಿ ಇಬ್ರಿಗೂ ಕೂಡ ಆಹ್ವಾನ ಕೊಟ್ಟಿಲ್ಲ. ಯಾಕೆಂತಂದ್ರೆ ಇದೇ ಹತ್ತೊಂಬತ್ತನೇ ತಾರೀಕು ಯಡಿಯೂರಪ್ಪನವರು ಅತೃಪ್ತರು ಅವ್ರ ವಿರುದ್ಧ ಏನ್ ಪತ್ರ ಬರೆದಿದ್ರು ಆ ಅತೃಪ್ತರನ್ನ ಕರೆಸಿ ಮನವೊಲಿಸೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿ ಮನವೊಲಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಶ್ವರಪ್ಪನವ್ರ ಜೊತೆನೂ ಕೂಡ ಅವರು ಮಾತಾಡೋ ಸಾಧ್ಯತೆ ಇದೆ. ಆ ಸಭೆ ನಂತರ ಅದರ ಸಭೆಯ ಫಲಿತಾಂಶ ನೋಡಿಕೊಂಡು ಇಪ್ಪತ್ತನೇ ತಾರೀಕು ಸಂಘ ಪರಿವಾರದ ನಾಯಕರು ಈಶ್ವರಪ್ಪ ಮತ್ತೆ ಯಡಿಯೂರಪ್ಪನ ನಡುವೆ ಸಂಧಾನ ಮಾತುಕತೆ ಇಟ್ಕೊಳ್ತಿದ್ದಾರೆ. ಆದ್ರೆ ಇವತ್ತಿನ ಸಮನ್ವಯ ಸಭೆಯಲ್ಲಿ ಪ್ರಮುಖವಾಗಿ ಆ ಸಂಘ ಪರಿವಾರದ ಕಾರ್ಯಕರ್ತರ ಮೇಲೆ ಹಲ್ಲೆ ಹಲ್ಲೆ ಪ್ರಕರಣಗಳು ಹಾಗೆ ಸಂಘದ ವಿವಿಧ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾತ್ರ ಚರ್ಚೆ ಆಗುತ್ತೆ. ಆ ಹೊರತಾಗಿ ಬಿಜೆಪಿಯ ಅಸಮಾಧಾನ ಬಗ್ಗೆ ಯಾವುದೇ ಚರ್ಚೆ ಆಗೋದಿಲ್ಲ. ಇನ್ನು ಈ ಸಭೆ ವಿ ನಾಗರಾಜ್ ಸಂಘ ಸಂಘ ಪರಿವಾರದ ಸಂಚಾಲಕ ವಿ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಇಡೀ ದಿನ ಈ ಸಭೆ ನಡೆಯುತ್ತೆ. ಪ್ರಮುಖವಾಗಿ ನಾನು ಆಗ್ಲೇ ಹೇಳ್ದಂಗೆ ಈ ತರ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾತ್ರ ನಡೆಯುತ್ತೆ. ಆದ್ರೆ ಈ ಸಭೆ ಮೂಲಕ ಬಿಜೆಪಿಗಾಗ್ಲಿ ಅಥವಾ ಬಿಜೆಪಿಯ ಅಸಮಾಧಾನಕ್ಕಾಗ್ಲಿ ಯಾವುದೇ ಸಂದೇಶ ಹೋಗೋ ಸಾಧ್ಯತೆ ಇಲ್ಲ. ಈ ಸಭೆ ನಂತರ ಮುಂದಿನ ಸಭೆಯಲ್ಲಿ ಇಬ್ಬರ ಇಬ್ಬರು ನಾಯಕರನ್ನು ಕೂಡ ಕೂರಿಸ್ಕೊಂಡು ಚರ್ಚೆ ಮಾಡೋ ಸಾಧ್ಯತೆ ಇದೆ.
Okay,
ಪ್ರಭು.
thank you Masood ತಮ್ಮೆಲ್ಲ ಮಾಹಿತಿಗಾಗಿ.